ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಇಷ್ಟಲಿಂಗ ಪೂಜೆ ಮಾಡುವುದರಿಂದ ದೃಷ್ಟಿದೋಷ ನಿವಾರಣೆಯಾಗಿ ಮನಸ್ಸಿನ ಏಕಾಗ್ರತೆ ಹೆಚ್ಚುತ್ತದೆ ಎಂದು ಶರಣ ಸಾಹಿತಿ ರುದ್ರೇಶ್ ಕಿತ್ತೂರ್ ಹೇಳಿದರು. ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ಶುಕ್ರವಾರ ಬೆಳಗ್ಗೆ ಸಾಮೂಹಿಕ ಇಷ್ಟಲಿಂಗ ಪೂಜಾ ವಿಧಿವಿಧಾನಗಳ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಇಷ್ಟಲಿಂಗ ಪೂಜೆಯಿಂದಾಗುವ ಲಾಭಗಳ ಕುರಿತು ಅವರು ವಿವರಿಸಿದರು. ಇಷ್ಟಲಿಂಗ ಪೂಜೆಯಿಂದ ವೈಜ್ಞಾನಿಕವಾಗಿ ಮೆದುಳಿನಲ್ಲಿರುವ ಪಿಟ್ಯುಟರಿ ಗ್ರಂಥಿಯಿಂದ ಮೆಲಾಟಿನಿನ್ ದ್ರವ ಸ್ರವಿಸಿ ದೇಹದಲ್ಲಿ ಆನಂದದ ಅನುಭವ ನೀಡುತ್ತದೆ. ಮನುಷ್ಯನ ಆಯುಷ್ಯ ಹೆಚ್ಚುತ್ತದೆ. ಇಷ್ಟಲಿಂಗವನ್ನು ಎಲ್ಲ ಧರ್ಮೀಯರು ಪೂಜಿಸಬಹುದು ಎಂದು ತಿಳಿಸಿದರು. ಇಷ್ಟಲಿಂಗ ಪೂಜೆಯ ವಿಧಿವಿಧಾನಗಳ ಕುರಿತು ಮಾರ್ಗದರ್ಶನ ಮಾಡಿದ ಉಪ್ಪಿನ ಬೆಟಗೇರಿ ಕುಮಾರ ವಿರೂಪಾಕ್ಷ ಸ್ವಾಮೀಜಿ, ಇಷ್ಟಲಿಂಗ ಪೂಜೆಯನ್ನು ಹೇಗೆ ಬೇಕೋ ಹಾಗೆ ಮಾಡಲು ಬರುವುದಿಲ್ಲ, ನಿಯಮಬದ್ಧವಾಗಿ ಮಾಡುವುದರಿಂದ ಪೂಜೆಯ ಫಲ ಸಿದ್ಧಿಸುತ್ತದೆ ಎಂದರು.
ಇರ್ತಕ್ಕಂಥ ಲಿಂಗ ತೆಗೆದ ಬಳಕ ಮೊದಲು ಏನ್ ಮಾಡ್ಬೇಕು? ಸ್ವಲ್ಪ ಗುಂಡಗಡಿಗೆಯನ್ನು ತೊಳ್ಕೊಬೇಕು. ಯಾಕೆ ನಾವ್ ಇರ್ತಕ್ಕಂಥ ಮನಿ ನಾವ್ ಹೆಂಗ ಸ್ವಚ್ಛ ಇಟ್ಕೊಳ್ತೀವಿ, ಹಂಗ ನಮ್ಮ ಶಿವಪ್ಪ ಇರ್ತಕ್ಕಂಥ ಮನೆಯನ್ನು ಕೂಡ ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಆ ಗುಂಡಗಡಿಗೆಯನ್ನ ಚೆನ್ನಾಗಿ ಒರೆಸ್ರಿ. ಗುಂಡಗಡಿಗೆ ಯಾರಿಗೆ ಇಲ್ಲ ಅವರು ಚೀಲ ಇರ್ತದ, ಲಿಂಗದ ಚೀಲ ಇರ್ತದ. ಆ ಲಿಂಗದ ಚೀಲ ತೊಳೆದು ಇನ್ನೊಂದು ಲಿಂಗದ ಚೀಲವನ್ನ ನೀವು ಹಾಕೊಳ್ಬೇಕು. ಒಟ್ಟು ಎರಡು ಲಿಂಗದ ಚೀಲಗಳನ್ನ ಇಡಬೇಕು. ಲಿಂಗದ ಚೀಲವನ್ನ ತೊಳೆದು ಇಟ್ಟ ಮೇಲೆ ಲಿಂಗಯ್ಯನನ್ನ ಹಾಗೆ ಡೈರೆಕ್ಟ್ ಆಗಿ ಇಡಬಾರ್ದು. ಚೀಲದೊಳಗಾಗ್ಲಿ ಗುಂಡಗಡಿಗೆಯೊಳಗಾಗ್ಲಿ ಇಂಥದೊಂದು ವಸ್ತ್ರ, ಸಣ್ಣ ಒಂದಿಷ್ಟು ವಸ್ತ್ರ ಆ ಲಿಂಗವನ್ನ ಹಿಂಗ ಹೊದಿಸಿ ಇಡಬೇಕು. ಮೊದಲು ಏನ್ ಮಾಡಬೇಕು? ಆ ವಸ್ತ್ರವನ್ನ ತೊಳಿಬೇಕು. ಇಂಥ ಒಂದಿಷ್ಟು ಸೂಕ್ಷ್ಮ ವಿಚಾರ ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಇವತ್ತು. ಇವು ಸ್ವಲ್ಪ ಸಾಮಾನ್ಯ ಜ್ಞಾನ ಇದು. ಆ ವಸ್ತ್ರ ತೊಳೆದು ಚೆನ್ನಾಗಿ ಅಗಲ್ ಮಾಡಿ ಇಟ್ರಿ ಅಂತಂದ್ರ ಮತ್ತೆ ನಾಳೆ ದಿವಸ ಅದು ಒಣಗಿರ್ತದ. ಮತ್ತೆ ನೀವು ಅದನ್ನು ಮತ್ತೆ ನಾಳೆ ದಿವಸ ಆ
ಶುಕ್ರವಾರ ಒಂದೇ ದಿನ 400ಕ್ಕೂ ಅಧಿಕ ಮಂದಿಗೆ ಲಿಂಗಧಾರಣೆ ಮಾಡಲಾಯಿತು. ಬೆಳಗ್ಗೆಯೇ ವಿಬಿಸಿ ಹೈಸ್ಕೂಲ್ ಮೈದಾನದ ಸಿದ್ದೇಶ್ವರ ವೇದಿಕೆಗೆ ಆಗಮಿಸಿದ್ದ ನೂರಾರು ಮಹಿಳೆಯರು, ಶರಣರು ಇಷ್ಟಲಿಂಗ ಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Basava Purana ಸಮಿತಿ ಪದಾಧಿಕಾರಿಗಳು ಹಾಜರಿದ್ದರು.
ಇದೇ ರೀತಿಯಾಗಿ ನೇರವಾಗಿ ನೋಡ್ತಾ ಹೋದಂಗ ಹೋದಂಗ ಸಮಯ ಕಳೆದಂಗ ಕಳೆದಂಗ ಆ ಇಷ್ಟಲಿಂಗದ ಮುಖಾಂತರ ನೀವು ಪ್ರಾಣಲಿಂಗವನ್ನು ಕೂಡ ಆ ಲಿಂಗದಲ್ಲಿ ನೀವು ನೋಡಬಹುದು. ಅದು ಒಮ್ಮೆಲೆ ಆಗ್ತಕ್ಕಂಥದ್ದಲ್ಲ, ಅದಕ್ಕೆ ಸಾಧನೆ ಬೇಕು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.